ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್. ಪ್ರಸ್ತುತ ಎಲ್ಲರ ಚಿತ್ತ ಈಗ ಬಿಹಾರದತ್ತ ಕಾಣಿಸ್ತಾ ಇದೆ. ಯಾಕಂದ್ರೆ ಬಿಹಾರದ ರಾಜಕೀಯ ಸನ್ನಿವೇಶವೇ ಒಂಥರ ವಿಚಿತ್ರ. ಈಗ ಒಂದು ಗಾದೆ ಇದಲ್ಲ, ಪಟಾಕಿ ಯಾರದೇ ಆಗಿರ್ಲಿ ಅದನ್ನ ಹಚ್ಚುವವರು ಮಾತ್ರ ನಾವಾಗಿರ್ಬೇಕು ಎನ್ನುವ ಹಾಗೆ ಜನಾದೇಶ ಯಾವ ಪಾರ್ಟಿಯ ಪರವಾಗಿದ್ರು ಕೂಡ ಪರವಾಗಿಲ್ಲ, ಬಿಹಾರದಲ್ಲಿ ಮುಖ್ಯಮಂತ್ರಿ ಮಾತ್ರ ನಾನೇ ಆಗ್ಬೇಕು ಅನ್ನೋದು ನಿತೀಶ್ ಕುಮಾರ್ ಅವರ ಉದ್ದೇಶ. ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಅವರಿಗೆ ಯಾವುದೇ ಒಂದು ಪಕ್ಷದ ಸಿದ್ಧಾಂತಗಳು ಬೇಕಾಗಿಲ್ಲ, ಯಾವುದೇ ಒಂದು ತತ್ವಗಳು ಬೇಕಾಗಿಲ್ಲ, ಯಾವುದೇ ಒಂದು ಆದರ್ಶಗಳು ಬೇಕಾಗಿಲ್ಲ, ಅಧಿಕಾರ ಬೇಕಾಗಿಲ್ಲ. 18 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಮುಂದುವರಿತಾ ಇದ್ದಾರೆ. ಎಲ್ಲರಿಗೂ ಒಂದು ಪೀಕ್ ಪೀರಿಯಡ್ ಅಂತ ಇರುತ್ತೆ. ಅವರ ಪೀಕ್ ಪೀರಿಯಡ್ ಇವಾಗ ದಿನದಿಂದ ದಿನಕ್ಕೆ ಅವರ ಪಾಪ್ಯುಲಾರಿಟಿ ಅಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಇವತ್ತು ನಾವು ಮಾತನಾಡೋಣ ಪ್ರಸ್ತುತ ಬಿಹಾರದ ರಾಜಕೀಯ ವಿದ್ಯಮಾನದ ಕುರಿತು. ರಾಜಕೀಯದಲ್ಲಿ ಏನಾಗ್ತಾ ಇದೆ, ಬಿಹಾರದ ಪರಿಸ್ಥಿತಿ ಸದ್ಯಕ್ಕೆ ಹೆಂಗಿದೆ, ಪ್ರಶಾಂತ್ ಕಿಶೋರ್ ಅವರ ಎಂಟ್ರಿಯ ನಂತರ ಅಲ್ಲಿ ಏನೆಲ್ಲ ಆಗ್ತಾ ಇದೆ, ಬಿಜೆಪಿಯಲ್ಲಿ ಬದಲಾವಣೆಗಳು ಯಾವ ರೀತಿ ಆಗ್ತಾ ಇದೆ, ಕಾಂಗ್ರೆಸ್ ಅನ್ನು ಇಂಡಿ ಮೈತ್ರಿಕೂಟ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೋತಾ ಇದೆ, ಎಲ್ಲವುದರ ಕುರಿತು ಇವತ್ತಿನ ಪ್ರೈಮ್ ಟೈಮ್ನಲ್ಲಿ ಒಂದಿಷ್ಟು ಚರ್ಚೆಯನ್ನ ಮಾಡುವಂತಹ ಒಂದು ಚರ್ಚೆಯನ್ನ ಮಾಡಿ ನಿಮ್ಮ ಮುಂದೆ ಒಂದಿಷ್ಟು ಮಾಹಿತಿಯನ್ನ ಇಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಈಗ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಾದ ನಂತರ ಬಿಹಾರ್ ಇತಿಹಾಸದಲ್ಲಿಯೇ ದೀರ್ಘಾವಧಿ ರಾಜ್ಯಭಾರ ಮಾಡಿದ್ದು ಅಲ್ಲಿ ಕಾಂಗ್ರೆಸ್. 1980ರ ನಂತರ ಲಾಲು ಪ್ರಸಾದ್ ಯಾದವ್ ಅವರ ಜನತಾದಳ, ನಿತೀಶ್ ಕುಮಾರ್ ಅವರ ಸಂಯುಕ್ತ ಜನತಾದಳ, ಲಾಲು ಹುಟ್ಟುಹಾಕಿದ ಮತ್ತೊಂದು ಪಾರ್ಟಿ ರಾಷ್ಟ್ರೀಯ ಜನತಾದಳ, ರಾಮ್ ವಿಲಾಸ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಾರ್ಟಿ ಮುಂತಾದ ಪ್ರಾದೇಶಿಕ ಪಕ್ಷಗಳು ಶತಮಾನಗಳ ಇತಿಹಾಸದ ಕಾಂಗ್ರೆಸ್ ಪಾರ್ಟಿಯನ್ನೇ ಮೂಲೆಗೆ ತಳ್ಳುತ್ತಾ ಅಲ್ಲಿ ಬಂದವು. ಈಗ ಅಲ್ಲಿ ಕಾಂಗ್ರೆಸ್ಗೊಂದು ಸ್ಪಷ್ಟವಾದ ನೆಲೆ ಇಲ್ಲ. ಇನ್ನು ಕಳೆದ ಎರಡು ಚುನಾವಣೆಯಲ್ಲಿ ಅಂದ್ರೆ 2015-20ರ ವಿಧಾನಸಭಾ ಚುನಾವಣೆಯಲ್ಲಿ ವೋಟಿಂಗ್ ಪ್ಯಾಟರ್ನ್ ಅನ್ನು ಅವಲೋಕಿಸಿ ನೋಡಿದಾಗ ಬಿಜೆಪಿಯಲ್ಲಿ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮುತ್ತಿದೆ. ಅಸಲಿಗೆ ಕಳೆದ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಅವರ ಪಾರ್ಟಿ ತೀವ್ರ ಹಿನ್ನಡೆಯನ್ನು ಅನುಭವಿಸಿದ್ರು ಕೂಡ ಬಿಜೆಪಿಯ ಬಲದಿಂದ ಅವರು ಮತ್ತೆ ಮುಖ್ಯಮಂತ್ರಿಯಾಗಿದ್ದರು. 2015ರ ಚುನಾವಣೆಯಲ್ಲಿ RJD ಜೊತೆ ಮೈತ್ರಿ ಮಾಡಿಕೊಂಡಂತ ನಿತೀಶ್ ಕುಮಾರ್ 2020ರ ಚುನಾವಣೆಯಲ್ಲಿ ಬಿಜೆಪಿ ಜೊತೆಗಿದ್ರು. ಈ ಬಾರಿಯ ಚುನಾವಣೆಯಲ್ಲಿ ರಾಜಕೀಯ ಸಮೀಕರಣ ಯಾವ ರೀತಿ ಇದೆ ಎನ್ನುವುದರ ವಿಶ್ಲೇಷಣೆ ಸ್ಲೈಡ್ನಲ್ಲಿಯೇ ಮುಂದುವರಿಸಲಾಗ್ತಾ ಇದೆ. ಆದರೆ ಇದೇ ಅಕ್ಟೋಬರ್ನಲ್ಲಿ ಬಿಹಾರದಲ್ಲಿ ಚುನಾವಣೆ ನಡೆಯಲಿದ್ದು, ಅಲ್ಲಿ ಸಾಕಷ್ಟು ಆಡಳಿತ ವಿರೋಧಿ ಅಲೆ ನಿತೀಶ್ ಕುಮಾರ್ ಅವರ ವಿರುದ್ಧ ಎದ್ದಿರುವಂಥದ್ದು. ಯಾಕಂದ್ರೆ ರಾಜಕೀಯ ಯಾವತ್ತೂ ಕೂಡ ನಾನು ರಾಜಕಾರಣದಲ್ಲಿರುವಂತಹ ರಾಜಕೀಯ ನಾಯಕರಿಗೆ ಹೇಳ್ತೀನಿ, ರಾಜಕೀಯ ಎಂದು ಕೂಡ ನಿಂತ ನೀರಲ್ಲ. ಅಧಿಕಾರ ಎಲ್ರಿಗೆ ಬರುತ್ತೆ. ಇವತ್ತಿದ್ದವರು, ಇವತ್ತು ಸಚಿವರಾದವರು ನಾಳೆ ಮಾಜಿ ಆಗ್ತಾರೆ. ಇವತ್ತು ಸಚಿವರಿದ್ದವರು ಮುಂದಿನ ಸಲ ಅವ್ರ ಸರ್ಕಾರ ಬರಲಿಲ್ಲ ಅಂದ್ರೆ ಶಾಸಕರಾಗ್ತಾರೆ, ಗೆಲ್ಲಲಿಲ್ಲ ಅಂದ್ರು ಮಾಜಿ ಶಾಸಕರಾಗ್ತಾರೆ. ಅದಕ್ಕಾಗಿ ಅಧಿಕಾರದಲ್ಲಿದ್ದಾಗ ಯಾವನ ವಿರುದ್ಧ ಕೂಡ ದರ್ಪವನ್ನ ತೋರಿಸಬೇಡಿ. ಆ ಅಧಿಕಾರ ನಿಮಗಿರೋದು 5 ವರ್ಷ, ಸಚಿವಗಿರಿ ಇರೋದು 5 ವರ್ಷ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ದರ್ಪವನ್ನ ಮೆರೆದು ದರ್ಪವನ್ನ ತೋರಿಸಿದವ ಇವತ್ತು ಇತಿಹಾಸದಲ್ಲಿ ಯಾರು ಕೂಡ ಉದ್ಧಾರ ಆಗಿಲ್ಲ. ಎಕ್ಸಾಂಪಲ್, ಇಡೀ ವಿಶ್ವವನ್ನೇ ಗೆಲ್ತೀನಂತ ಹೊರಟಂತ ಅಲೆಕ್ಸಾಂಡರ್ ಕೊನೆಗೂ ಯಾವ ರೀತಿ ಮಣ್ಣು ಸೇರಿದ್ದ ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡ್ಕೊಳ್ಳಿ. ಅಧಿಕಾರ ಯಾವನಿಗೂ ಶಾಶ್ವತ ಅಲ್ಲ, ಯಾರಿಗೂ ಶಾಶ್ವತವಲ್ಲ, ಯಾವ ಪಾರ್ಟಿಗೂ ಶಾಶ್ವತವಲ್ಲ. ಒಂದು ಕಾಲ ಇತ್ತು ಕಾಂಗ್ರೆಸ್ ಅಂದ್ರೆ ಭಾರತ, ಭಾರತ ಅಂದ್ರೆ ಕಾಂಗ್ರೆಸ್, ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವಿರುದ್ಧವೇ ಇದ್ದಿಲ್ಲ. ಆದ್ರೆ ಏನಾಗೋಯ್ತು, ಇವತ್ತೊಂದು 100 ಸೀಟ್ MP ಸೀಟ್ಗೆ ಗೆಲ್ಲಿಲ್ಲ, 99 ಗೆದ್ದಿತ್ತು. ಒಂದು ಟೈಮಲ್ಲಿ ಯಾವ ಲೋಕಲ್ ಪಾರ್ಟಿಗಳು, ನಮ್ಮ ಕರ್ನಾಟಕ ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಪ್ರದೇಶದಲ್ಲಿ ಇರ್ಬೋದು, ಕೇರಳದಲ್ಲಿರ್ಬೋದು, ಲೋಕಲ್ ಪಾರ್ಟಿಗಳ ವರ್ಚಸ್ಸು ಸಾಕಷ್ಟಿತ್ತು. ಇವತ್ತು ಒಂದೊಂದಾಗಿ ಮೂಲೆ ಗುಂಪಾಗ್ತಾ ಹೋಗ. ಅಂದ್ರೆ ಉದ್ದೇಶ ಇಷ್ಟೇ, ರಾಜಕೀಯ ನಿಂತ ನೀರಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಇವತ್ತಿದ್ದವರು ನಾಳೆ ಅಧಿಕಾರವನ್ನು ಕಳೆದುಕೊಂತಾರೆ. ಹಾಗಾಗಿ ಯೋಚನೆ ಮಾಡಿ ರಾಜಕಾರಣವನ್ನು ಮಾಡಬೇಕು. ಇನ್ನು ಬಿಹಾರದಲ್ಲಿ ಕೂಡ ಈಗ ನಿತೀಶ್ ಕುಮಾರ್ಗೆ ಆಡಳಿತ ವಿರೋಧಿ ಅಲೆ ಎದ್ದಿದೆ. ಬಿಜೆಪಿ 74 ಸ್ಥಾನಗಳನ್ನ ಗೆದ್ದಿದ್ರೆ, ನಿತೀಶ್ ಕುಮಾರ್ ಅವರ ಪಾರ್ಟಿ ಕೇವಲ 43 ಸ್ಥಾನಗಳನ್ನು ಗೆದ್ದಿದೆ. ಹಾಗಾಗಿ ಅಲ್ಲಿಯೂ ಕೂಡ ಅಮಿತ್ ಶಾ ಅವರಿಗೂ ಕೂಡ ಈಗ ತಲೆನೋವು ಶುರುವಾಗಿದೆ. ಯಾಕಂದ್ರೆ ನಿತೀಶ್ ಕುಮಾರ್ ಜೊತೆ ಮೈತ್ರಿಯಲ್ಲಿದ್ದೀವಿ ಅಂದ್ರೆ MP ಚುನಾವಣೆಯಲ್ಲಿ ಅವರ ಪಕ್ಷದ ಕೆಲವೊಂದಿಷ್ಟು MPಗಳು ಅವರಿಗೆ ಸಹಾಯ ಮಾಡಿದ್ದಕ್ಕೆ ಅವರು ಸರ್ಕಾರದಲ್ಲಿ ಸಸ್ಟೈನ್ ಆಗ್ತಾ ಇರೋದು. ಆದ್ರೆ ಅವರಿಗೆ ತಲೆನೋವು ಶುರು ಆಗಿದೆ ಅಮಿತ್ ಶಾ ಅವರಿಗೆ. ನಿತೀಶ್ ಕುಮಾರ್ ಜೊತೆಗೆ ಇರೋದು ಸೂಕ್ತವಾ? ಯಾಕಂದ್ರೆ ನಿತೀಶ್ ಕುಮಾರ್ ಜೊತೆಗಿದ್ರೆ ಬಿಜೆಪಿಗೆ ಬಿಹಾರದಲ್ಲಿ ನೆಗೆಟಿವ್ ಆಗುತ್ತೆ, ಅವರ ಕೈ ಬಿಟ್ರೆ ಇವರು ಸರ್ಕಾರ, ಕೇಂದ್ರ ಸರ್ಕಾರನೇ ಅಳ್ಳಾಡುತ್ತೆ. ಹಿಂಗಾಗಿ ಅವರು ಕೂಡ ಚಿಂತೆಯಲ್ಲಿದ್ದಾರೆ. ಅಮಿತ್ ಶಾ ಚುನಾವಣಾ ಚಾಣಕ್ಯ ಅಂತ ಹೇಳ್ತೀವಿ, ಆದ್ರೆ ಚಾಣಕ್ಯನಿಗೆ ಟೆನ್ಷನ್ ಶುರುವಾಗಿದೆ. ಈಗ ಬಿಹಾರದ ಚುನಾವಣೆಯ ಒಂದು ರಣಕಣ ನೋಡಿದ್ರೆ ಅವರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ಆದ್ರೆ ಅಮಿತ್ ಶಾ ನಿತೀಶ್ ಕುಮಾರ್ ಜೊತೆ ಕೆಲಸ ಮಾಡಿದಂತ ಪ್ರಶಾಂತ್ ಕಿಶೋರೇ ಈಗ ಇವರಿಬ್ಬರ ವಿರೋಧಿ. ವಿರೋಧಿ ಅಂದ್ರೆ ಏನು? ವೈಯಕ್ತಿಕ ವಿರೋಧಿ ಅಲ್ಲ, ರಾಜಕೀಯ ವಿರೋಧಿ. ಪ್ರಶಾಂತ್ ಕಿಶೋರ್ ಬಿಜೆಪಿಗಾಗಿಯೂ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ನವರಿಗಾಗಿಯೂ ಕೆಲಸ ಮಾಡಿದ್ದಾರೆ, ಜಗನ್ ಮೋಹನ್ ರೆಡ್ಡಿ ಅವರಿಗಾಗಿಯೂ ಕೆಲಸ ಮಾಡಿದ್ದಾರೆ, ನಿತೀಶ್ ಕುಮಾರ್ ಅವರಿಗಾಗಿಯೂ ಕೆಲಸ ಮಾಡಿದ್ದಾರೆ, ಮತ್ತೆ ಅಲ್ಲಿ ಪಂಜಾಬ್ ಕಾಂಗ್ರೆಸ್ನವರ ಜೊತೆ ಕೆಲಸ ಮಾಡಿದ್ದಾರೆ, ಮಮತಾ ದೀದಿ ಜೊತೆ ಕೆಲಸ ಮಾಡಿದ್ದಾರೆ, ಜಗನ್ ಮೋಹನ್ ರೆಡ್ಡಿ ಜೊತೆ ಕೆಲಸ ಮಾಡಿದ್ದಾರೆ, ಎಲ್ಲರ ಜೊತೆ ಕೂಡ ಕೆಲಸ ಮಾಡಿದ್ದಾರೆ. ಅವರಿಗೆ ಒಳ್ಳೆ ರಾಜಕೀಯ ಅನುಭವ ಇದೆ, ಚಾಣಾಕ್ಷತನ ಇದೆ, ಎಲ್ಲವೂ ಇದೆ. ಈಗ ಅವರೇ ರಾಜಕೀಯ ಪಕ್ಷಗಳಿಗೆ ವಿರೋಧಿ ಆಗಿ ನಿಂತಿದ್ದಾರೆ. ಅವರೊಂದು ಸಂದರ್ಭದಲ್ಲಿ ಹೇಳಿದ್ರು, ಅವರಿಗೆಲ್ಲ ಯಾರು ಫಂಡ್ ಮಾಡ್ತಾರೋ ಅವರು ನನಗೆ ಫಂಡ್ ಮಾಡ್ತಾರೆ, ನನಗೂ ಒಳ್ಳೆಯ ಲಿಂಕ್ಸ್ ಇದೆ ಅಂತ. ಅಂದ್ರೆ ಅಲ್ಲಿ ದುಡ್ಡಿನ ಕೊರತೆ ಅವ್ರಿಗೂ ಕೂಡ ಬೀಳ್ತಾ ಇಲ್ಲ. ಈಗ ರಾಜಕೀಯ ನಾಯಕರಿಗೆ, ರಾಜಕೀಯ ಪಕ್ಷಗಳಿಗೆ ಅಲ್ಲಿ ಪ್ರಶಾಂತ್ ಕಿಶೋರ್ ನಡುಕವನ್ನು ಹುಟ್ಟಿಸಿದ್ದಾರೆ. ಇನ್ನು ಬಿಹಾರದಲ್ಲಿ ನಿತೀಶ್ ಕುಮಾರ್ ಸರ್ಕಾರದ ಮೇಲೆ ಜನರಿಗೆ ಈಗ ಸಾಕಷ್ಟು ಸಿಟ್ಟಿದೆ. ಯಾಕಂದ್ರೆ ಕಂಟಿನ್ಯೂಸ್ ಆಗ ಅವರೇ ಗೆಲ್ತಾರೆ, ಏನ್ ಕೆಲಸ ಮಾಡಲ್ಲ, ಏನಿಲ್ಲ, ಬರೀ ಪಲ್ಟು ರಾಮ್ ಅಂತ ಅಲ್ಲಿ ಬಿಂಬಿತವಾಗಿ ಬಿಟ್ಟಿದ್ದಾರೆ. ಇನ್ನು ಸರ್ಕಾರಿ ಕಚೇರಿಯಲ್ಲಿ ಮಹಿಳೆಯರಿಗೆ 35% ರಿಸರ್ವೇಶನ್ ಅನ್ನ ಕೊಟ್ಟು OBCಯ ಬೆಂಬಲವನ್ನ ಬಿಜೆಪಿ ಮೈತ್ರಿಕೂಟಕ್ಕಿದೆ. ಇನ್ನು ಮಹಿಳಾ ಮತದಾರರನ್ನ ಸೆಳೆಯಲು ಈ ರೀತಿ 35% ರಿಸರ್ವೇಶನ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಮಹಿಳೆಯರ ಈಗ ರಾಜಕೀಯದ ಒಂದು ಪ್ರಸ್ತುತ ಇನ್ನೊಂದು ಮಾತನ್ನ ನಿಮ್ಮ ಮುಂದೆ ಸ್ಪಷ್ಟಪಡಿಸಲಿಕ್ಕೆ ಇದು ಮಾಡ್ತೀನಿ. ರಾಜಕೀಯದಲ್ಲಿ ಮಹಿಳೆಯರನ್ನ ಅವ್ರನ್ನ ಕೇಂದ್ರೀಕರಿಸಿ ಯಾವುದಾದ್ರೂ ಯೋಜನೆಯನ್ನ, ಯಾವುದಾದ್ರೂ ಸರ್ಕಾರ ಇರ್ಬೋದು, ಯಾವುದಾದ್ರೂ ಪಾರ್ಟಿ ಇರ್ಬೋದು, ಅದನ್ನ ಜಾರಿ ಮಾಡಿದ್ರೆ ಬಹುತೇಕ 90% ಅವರು ಯಶಸ್ವಿಯನ್ನ ಸಾಧಿಸಿದ್ದಾರೆ. ಉದಾಹರಣೆಗೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಕಾಂಗ್ರೆಸ್ ಅಧಿಕಾರ ಹಿಡಿತು.
ತೆಲಂಗಾಣದಲ್ಲಿ ಅಮ್ಮ ಒಡಿ ತಂದು ಅವರು ಕೂಡ ಒಂದ್ಸಲ ಅಧಿಕಾರವನ್ನ ಹಿಡಿದ್ರು. ಇನ್ನು ಈ ಬಿಜೆಪಿಗರು ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಯಡಿಯೂರಪ್ಪನವರಿಗೆ ಅತಿ ಹೆಚ್ಚು ಪ್ರಚಾರ ಸಿಕ್ಕಿರುವಂತದ್ದೇ ಆ ಯೋಜನೆಯಿಂದ. ಅಂದ್ರೆ ಮಹಿಳೆಯರನ್ನ ಕೇಂದ್ರೀಕರಿಸಿ ಯಾವ್ದಾದ್ರು ಯೋಜನೆಗಳು ತಂದಾಗ ಆ ಒಂದು ಸಕ್ಸಸ್ ರೇಟ್ ಭಾರತದ ಇತಿಹಾಸದ ರಾಜಕೀಯ ಇತಿಹಾಸದಲ್ಲಿ ಸಾಕಷ್ಟು ಇದೆ. ಈಗ ನೋಡ್ಬೇಕು, ಇವರು ಕೂಡ ಮಹಿಳಾ ರಿಸರ್ವೇಶನ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ನನ್ನ ನಿಯತ್ತು ಯಾವತ್ತಿದ್ರೂ ಪ್ರಧಾನಿ ನರೇಂದ್ರ ಮೋದಿಯ ಮೇಲೆ ಅಂತ ನಿತೀಶ್ ಕುಮಾರ್ ಇದು ಚಿರಾಗ್ ಪಾಸ್ವಾನ್ ಅವರು ಹೇಳಿದ್ದು. ಚಿರಾಗ್ ಪಾಸ್ವಾನ್ ಯಾರು? ಅವರು ಕೂಡ ಅವರ ತಂದೆಯವರು ಕೂಡ ಬಹಳ ದೊಡ್ಡ ಲೀಡರ್ ಆಗಿದ್ರು. ಅಲ್ಲಿ ಒಂದು ಪಕ್ಷವನ್ನ, ಸ್ಥಳೀಯ ಪ್ರಾದೇಶಿಕ ಪಕ್ಷವನ್ನ ಕಟ್ಕೊಂಡು ಅವರು ಕೂಡ ರಾಜಕೀಯವನ್ನ ಮಾಡಿದ್ರು. ಈಗ ಕೇಂದ್ರದಲ್ಲಿ ಅವರ ಮಗ ಚಿರಾಗ್ ಪಾಸ್ವಾನ್ ಅವರು ಕೂಡ ಅಧಿಕಾರದಲ್ಲಿದ್ದಾರೆ. ಆದ್ರೆ ನನ್ನ ನಿಯತ್ತೇನಿದ್ರು ಮೋದಿಗೆ ಅಂತ ಹೇಳಿರುವಂಥದ್ದು. ಆದ್ರೆ ಸಣ್ಣ ಸಣ್ಣ ಪಾರ್ಟಿಗಳು ಈ ಬಾರಿ ಪಕ್ಷೇತರವಾಗಿ ಸ್ಪರ್ಧಿಸುವಂತ ಅಲ್ಲಿ ತಯಾರಿ ನಡೀತಾ ಇದೆ. ಈಗ ಹಿಂದೂಸ್ತಾನಿ ಅವಾಮಿ ಲೀಗ್ ಮೋರ್ಚಾದಂತ ಕೆಲವೊಂದು ಸಣ್ಣ ಪಾರ್ಟಿಗಳು ಕೂಡ ಸ್ವತಂತ್ರವಾಗಿ ಸ್ಪರ್ಧಿಸುವ ನಿರ್ಧಾರವನ್ನು ಪ್ರಕಟಿಸಿವೆ. ಚಿರಾಗ್ ಪಾಸ್ವಾನ್ ಅವರ ಪಕ್ಷದ ಅಭ್ಯರ್ಥಿಗಳು ಪ್ರತ್ಯಕ್ಷವಾಗಿ ಸ್ಪರ್ಧಿಸಿದ್ದೇ ಆದಲ್ಲಿ ಅದು ಇನ್ನಷ್ಟು ಮತವನ್ನ ಕಸಿದುಕೊಳ್ಳುವುದಂತ. ಹಾಗಾಗಿ ಏನೇ ಇದ್ರೂ ND ಮೈತ್ರಿಕೂಟಕ್ಕೆ ತೀವ್ರವಾಗಿ ಇಲ್ಲಿ ಕಾಡಲಾರಂಭಿಸಿದೆ. ಇನ್ನು ನಿತೀಶ್ ಕುಮಾರ್ ಅವರ ಜನಪ್ರಿಯತೆಯು ಕೂಡ ದಿನದಿಂದ ದಿನಕ್ಕೆ ಕಡಿಮೆ ಆಗಿ ಹೋಗ್ತಾ ಇದೆ. ಇದು ಕೂಡ ಅವರಿಗೆ ಇದಾಗಿದೆ. ಆದ್ರೆ ಅಲ್ಲಿ ಕಾಂಗ್ರೆಸ್ ಮಾತ್ರ ದುರ್ಬಲಗೊಂಡಿದೆ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ತೇಜಸ್ವಿ ಯಾದವ್, ಈಗ ಲಾಲು ಪ್ರಸಾದ್ ಯಾದವ್ ಅವರ ಮಗ ತೇಜಸ್ವಿ ಯಾದವ್, ಲಾಲು ಪ್ರಸಾದ್ ಯಾದವ್ ಒಬ್ಬ ಮಗನ್ನ ಹೊರಗೆ ಹಾಕಿ ತೇಜಸ್ವಿ ಯಾದವೇ ಇದರ ಮುಂದಿನ ರೂವಾರಿ ಅನ್ನೋ ಒಂದು ಮಾತಿನಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇಂಡಿ ಮೈತ್ರಿಕೂಟದ ವರ್ಚಸ್ಸಂತೂ ಬಿಹಾರದಲ್ಲಿ ಕಡಿಮೆ ಇದೆ. ಇಂಡಿ ಮೈತ್ರಿಕೂಟದಿದೆ, ಆದ್ರೆ ವಿಶೇಷವಾಗಿ ಕಾಂಗ್ರೆಸ್ಗೆ ಅಷ್ಟೊಂದು ವರ್ಚಸ್ಸಿಲ್ಲ. ಆದ್ರೆ RJDಗೆ ವರ್ಚಸ್ಸಿದೆ. ಇಲ್ಲ ಅಲ್ಲಗೆಳಿಲಿಕ್ಕೆ ಸಾಧ್ಯವೇ ಇಲ್ಲ. ಲಾಲು ಪ್ರಸಾದ್ ಯಾದವ್, ನಿತೀಶ್ ಕುಮಾರ್ಗೆ, ಚಿರಾಗ್ ಪಾಸ್ವಾನ್ಗೆ ಮತ್ತು ಪ್ರಶಾಂತ್ ಕಿಶೋರ್ ಇವರೆಲ್ಲ ಸಪ್ರೇಟ್ ಆಗಿ ಸ್ಪರ್ಧೆ ಮಾಡಿದ್ರೆ ಅಲ್ಲಿ ಕಾಂಗ್ರೆಸ್ ಮತ್ತು BJP ಒಂದೊಂದು ಪಕ್ಷಗಳು 20-30 20-30 ಸ್ಥಾನಗಳು ಕೂಡ ಗೆಲ್ಲಲಿಕ್ಕಾಗಲ್ಲ. ಯಾಕಂದ್ರೆ ಆ ಪ್ರಾದೇಶಿಕ ಪಕ್ಷಗಳು ಅಲ್ಲಿ ಆ ಮಟ್ಟಿಗೆ ಸ್ಟ್ರಾಂಗ್ ಆಗಿವೆ. ಅಂದ್ರೆ ನೋಡ್ಬೇಕು ಏನ್ ಆಗತ್ತೆ ಅಂತ. ಇನ್ನು ಈಗಿನಿಂದಲೇ ಎಲ್ಲರನ್ನ ತೇಜಸ್ವಿ ಯಾದವ್ ವಿಶ್ವಾಸಕ್ಕೆ ತೆಗೆದುಕೊತಾ ಇದ್ದಾರೆ. ಕಾಂಗ್ರೆಸ್, ಎಡಪಕ್ಷಗಳು, ಸಣ್ಣ ಪಾರ್ಟಿಗಳು ಮಹಾಗಠಬಂಧನದಲ್ಲಿ ಮಿತ್ರ ಪಕ್ಷಗಳಲ್ಲಿ ಗೊಂದಲ ಮೂಡದಂತೆ ಸಮತೋಲನ ಕಾಪಾಡಿಕೊಳ್ಳುವತ್ತ ಸೀಟು ಹಂಚಿಕೆ ಸಂಬಂಧ ಈಗಾಗಲೇ ತೇಜಸ್ವಿ ಯಾದವ್ ಮಾತುಕತೆಯನ್ನು ನಡೆಸುತ್ತಿದ್ದಾರೆ. ಈಗಿನಿಂದಲೇ ಆ ಪಾರ್ಟಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವತ್ತ ತೇಜಸ್ವಿ ಯಾದವ್ ಗಮನ ಹರಿಸ್ತಾ ಇದ್ದಾರೆ. ನೋಡಬೇಕು ಏನು ಆಗತ್ತೆ. ಇದಿಷ್ಟು ಬಿಹಾರದ ರಾಜಕೀಯದ ಕುರಿತು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ. ಇನ್ನು ಬಿಹಾರದ ರಾಜಕೀಯದ ಜೊತೆ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿ ಮತ್ತು ಕೆಲವೊಂದು ರಾಜಕೀಯ ವಿಶ್ಲೇಷಕರ ಜೊತೆ ಚರ್ಚೆ ಮಾಡಿ ನಿಮಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಒದಗಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ.